ಗಣೇಶನ ಹೆಸರಿನಲ್ಲಿ ನಡೆದಂತಹ ನಾಗಮಂಗಲದ ಗಲಾಟೆ ತಣ್ಣಗಾಗ್ತಾ ಇದೆ. ಆದರೆ ನಾಗಮಂಗಲದ ದಂಗಲ್ ಹೆಸರಿನಲ್ಲಿ ರಾಜಕೀಯದ ಬೆಂಕಿ ಮಾತ್ರ ಧಗಧಗಿಸ್ತಾ ಇದೆ. ಮತ್ತೆ ಮಂಡ್ಯದಲ್ಲಿ ಸ್ವಾಮಿ ವರ್ಸಸ್ ಸ್ವಾಮಿ ಸಮರವೂ ಕೂಡ ಬಹಳ ಜೋರಾಗಿದೆ ಸಾಗ್ತಾ ಇದೆ. ಯಾವ ಸ್ವರೂಪದಲ್ಲಿ ನಾಗಮಂಗಲದ ಸುತ್ತಲೂ ಕೂಡ ರಾಜಕಾರಣ ಈಗ ಸಾಗಿದೆ ಅನ್ನೋದನ್ನು ನಿಮಗೆ ತೋರಿಸ್ತೀನಿ.
ಒಂದು ಘರ್ಷಣೆಗೆ ಮೊದಲೇ ಪ್ರೀ ಪ್ಲಾನ್ಡ್ ಇದೆ ಅಂತಕ್ಕಂಥದ್ದು ಕಾಣ್ತಾ ಇದೆ ಮೇಲ್ನೋಟ.
ಅವರು ಹೇಳಿಕೆಗಳು ಕೊಡಲಿ, ಅವರು ಎಲ್ಲ ನನಗೂ ಗೊತ್ತಿದೆ.
ಇದೇ ಜನತಾದಳದವರು ಯಾವ ರೀತಿ ಮಾತನಾಡಿದ್ದಾರೆ, ಸ್ಟೇಟ್ಮೆಂಟ್ ಕೊಟ್ಟಿದ್ದಾರೆ, ದಯಮಾಡಿ ತೆಗೆದು ನೋಡಿ.
ಕೋಮು ದಳ್ಳುರಿಗೆ ಧಗಧಗಿಸಿದ ನಾಗಮಂಗಲ ಪಟ್ಟಣ ಬೂದಿ ಮುಚ್ಚಿದ ಕೆಂಡದಂತಾಗಿದೆ. ಬೆಂಕಿಯಲ್ಲಿ ಬೆಂದ ನಾಗಮಂಗಲದಲ್ಲಿ ಈಗಲೂ ಪ್ರಕ್ಷುಬ್ಧ ಪರಿಸ್ಥಿತಿ ಇದೆ. ಗಣೇಶನ ಗಲಾಟೆಯಿಂದ ಹೊತ್ತಿದ ಅಗ್ನಿ ಜ್ವಾಲೆಗೆ ಅಮಾಯಕರ ಬದುಕು ಬೀದಿಗೆ ಬಿದ್ದಿದೆ. ಬದುಕಿಗೆ ಆಸರೆಯಾಗಿದ್ದ ಅಂಗಡಿಗಳನ್ನ ಕಿರಾತಕರು ಧ್ವಂಸ ಮಾಡಿದ್ರು. ಹತ್ತಾರು ವಾಹನಗಳಿಗೆ ಬೆಂಕಿ ಇಟ್ರು. ಎಲ್ಲವನ್ನೂ ಕಳೆದುಕೊಂಡವರು ಕಣ್ಣೀರು ಹಾಕ್ತಿದ್ದಾರೆ.
ಝೀರೋ ಇವಾಗ ನಮ್ಮ ಲೈಫು ಏನೂ ಇಲ್ಲ ನಮ್ಮ ಹತ್ರ. ಇದ್ದಿದ್ದು income sources single, this is the only sir, ಇನ್ನೇನು ಇಲ್ಲ ಸರ್ ಇವಾಗ.
ಎಲ್ಲ ಹಿಂಗಿತ್ತು ಅಂಗಡಿ, ಎಲ್ಲ ಹಿಂಗ್ ತರ್ದಾರ ಮಾಡಿ ಹೊಡೆದಾಟ ಮಾಡಿ ಎಲ್ಲ 1.5 ಲಕ್ಷದ ಮಾಲ್ ಲಾಸ್ ಆಗೈತೆ. ನಮಗೆ ಬೇಕೇ ಬೇಕು, ನ್ಯಾಯ ಬೇಕು.
ನ್ಯಾಯ ಕೊಡಿಸಿ ಅಂತ ಕಣ್ಣೀರಿಟ್ಟ ವ್ಯಾಪಾರಿಗಳ ಕಣ್ಣೊರೆಸೋ ಕೆಲಸವನ್ನ ನಿನ್ನೆ ನಿಮ್ಮ News18 ಮಾಡಿತ್ತು. ಇವತ್ತು ಅದಕ್ಕೆ ಫಲ ಸಿಕ್ಕಿದೆ. ಮಂಡ್ಯ ಸಂಸದ ಕೇಂದ್ರ ಸಚಿವ HD Kumaraswamy ಇವತ್ತು ನಾಗಮಂಗಲ ಗಲಭೆ ಪೀಡಿತ ಪ್ರದೇಶಗಳನ್ನೆಲ್ಲ ವೀಕ್ಷಿಸಿದ್ರು. ಹಾನಿಗೊಳಗಾದ ಅಂಗಡಿಗಳನ್ನ ನೋಡಿದ್ರು. ವ್ಯಾಪಾರಿಗಳು ಸಂತ್ರಸ್ತರ ಗೋಳು ಕೇಳಿದ್ರು. ಕುಬ್ಜ ವ್ಯಕ್ತಿಯಾಗಿದ್ರು. ಹಣ್ಣಿನ ಅಂಗಡಿ ನಡೆಸ್ತಾ ಕುಟುಂಬಕ್ಕೆ ಆಧಾರವಾಗಿದ್ದ ಮೊಹಮ್ಮದ್ ಮಾಜ್ಗೆ ಆದ ನಷ್ಟದ ಲೆಕ್ಕ ಕೇಳಿ ಪರಿಹಾರ ಕೊಟ್ರು.
1.5 ಲಕ್ಷ ಮಾಲು ರಾತ್ರಿ ಜೋಡ್ತಿದೆ.
1.5 ಲಕ್ಷ ಇಡಕ್ ಸಾಧ್ಯವೇನ ಇಲ್ಲಿ? ಕರೆಕ್ಟಾಗಿ ಹೇಳ್ಬೇಕು ನನ್ನ ಹತ್ರ.
ಯಾ ಸರ್, ಯಾ ಜೋಡ್ಸಿದ್ದೆ ನಾವೇ ಕೇಳಿ ಅಲ್ಲಿ ತೂಕ ಎಲ್ಲ ಕಲ್ಲೆಲ್ಲ
ಕರೆಕ್ಟಾಗಿ ಹೇಳ್ಬೇಕು ನೀನು ನನ್ನ ಹತ್ರ. ನೀನೇ ವ್ಯಾಪಾರ ಮಾಡ್ತೀಯ?
ಎಲ್ಲ ನೈಟ್ ನೈಟೇ ಗೋರಾ ಪಟ್ಟಿದಾರ ಕಾರಣ.
ಎತ್ತಾಕೋದೆ, ಕಲ್ಲೆಲ್ಲ ಇಲ್ಲ ಹಾಕೊಂಡು
ನೀನು ಕರೆಕ್ಟಾಗಿ ಎಷ್ಟು ಲಾಸ್ ಆಗಿದೆ ಹೇಳು.
ಸರ್, 1.5 ಲಕ್ಷ ಲಾಸ್ ಆಗೈತೆ. ಒಂದು 70,000 ಕೊಡಿ.
ಫ್ರೂಟ್ಸ್ ಎಲ್ಲ ಅಂಗಡಿ 1.5 ಲಕ್ಷ ಆಯ್ತು.
ಯಪ್ಪ ಅರ್ಧಕ್ಕೆ ಬಂದ, ಅರ್ಧಕ್ಕೆ ಬಂದ.
1.5 ಲಕ್ಷ ಮಾಲ್ ಕೇಳಿ ನಮ್ಮ ಎಲ್ಲ ಕಿತ್ತಾಕ.
ಅಲ್ಲ ಮನೆ ಹತ್ರ ಬರೋ ಅಬ್ಯಾವ್.
ನಮ್ಮಪ್ಪ, ನಮ್ಮಣ್ಣ, ನಮ್ಮಕ್ಕ.
ಆಸ್ತಿ ಪಾಸ್ತಿ ಕಳೆದುಕೊಂಡವರಿಗೆ ತಲಾ 25,000ದಿಂದ 2 ಲಕ್ಷ ರೂಪಾಯಿವರೆಗೂ ಪರಿಹಾರ ವಿತರಣೆ ಮಾಡಿದ್ರು. ಮಾಜಿ ಶಾಸಕ ಸುರೇಶ್ ಗೌಡರ ಮನೆಗೆ ಕರೆಸಿ ಪರಿಹಾರ ವಿತರಿಸಿದ್ರು. ಆಮೇಲೆ ಕುಮಾರಸ್ವಾಮಿಯವರ ಸಿಟ್ಟು ತಿರುಗಿದ್ದು ಸಚಿವ ಚಲುವರಾಯಸ್ವಾಮಿ ಮತ್ತು ಗೃಹ ಸಚಿವ ಜಿ ಪರಮೇಶ್ವರರ ಮೇಲೆ.
ಪೆಟ್ರೋಲ್ ಬಾಂಬ್ಗಳು, ನಿಮ್ಮ ತಲ್ವಾರ್ಗಳು ಇಟ್ಕೊಂಡು ಓಡಾಡ್ತಾ ಇರ್ತಕ್ಕಂಥ ದೃಶ್ಯಗಳನ್ನ ಮಾಧ್ಯಮದ ಸ್ನೇಹಿತರಿಗೆ ಘಟನೆ ಪ್ರಾರಂಭ ಆದ 1 ಗಂಟೆ ಒಳಗೆ ನಿಮಗೆ ಗೊತ್ತಾಗ್ತದೆ ಈ ಸರ್ಕಾರ ಏನ್ ಮಾಡ್ತಾ ಇತ್ತು. ಎಲ್ಲಿದ್ ಕಲ್ಲಲ್ಲಿ, ಎಲ್ಲಿಂದ ಬಂತು ಕಲ್ಲು, ಎಲ್ಲಿಂದ ಬಂತು ತಲ್ವಾರು, ಎಲ್ಲಿಂದ ಬಂತು ಪೆಟ್ರೋಲ್ ನಿಮ್ಮ ಬಾಂಬ್ಗಳು? ಈ 10 ನಿಮಿಷದಲ್ಲಿ ರೆಡಿ ಆಯ್ತಾ ಅದು? ವ್ಯವಸ್ಥಿತವಾಗಿ ಮಾಡದೇ ಇದ್ದಿದ್ರೆ ಇದು ನಡೀಲಿಕ್ಕೆ ಸಾಧ್ಯವಾ?
ಎಲ್ಲಿಂದ ಬಂತು ಕಲ್ಲು ತಲವಾರ್? ಕೋಮು ಗಲಭೆ ಉದ್ದೇಶದಿಂದಲೇ ಪಿತೂರಿ ಅಂತ ಕುಮಾರಸ್ವಾಮಿ ಗುಡುಗಿದ್ರು. ನಿನ್ನೆ ಎಲ್ಲ ನಮ್ಮ ಅಣ್ಣ ತಮ್ಮಂದಿರು ಅಂತ ಚೆಲುವರಾಯಸ್ವಾಮಿ ಹೇಳಿದ್ರು. ಕುಮಾರಸ್ವಾಮಿ ರಾಜಕೀಯ ಮಾಡಬಾರದು ಅಂದಿದ್ರು. ಇದಕ್ಕೂ ಕುಮಾರಸ್ವಾಮಿ ಸಿಟ್ಟಾದ್ರು. ಇದೊಂದು ಆಕಸ್ಮಿಕ ಘಟನೆ ಎಂದಿದ್ದ ಪರಮೇಶ್ವರ್ ಮಾತಿಗೂ HDK ತಿರುಗೇಟು ಕೊಟ್ರು.
ಇದೇ ಜನತಾದಳ ಇವತ್ತೇನು ಹೇಳ್ತಾ ಇದ್ದಾರೆ, ಒಂದು ವರ್ಗದ ಜನಕ್ಕೆ ಸಹಕಾರ ಮಾಡ್ತಾರೆ ಅಂತ. ಇದೇ ಜನತಾದಳದವರು ಯಾವ ರೀತಿ ಮಾತನಾಡಿದ್ದಾರೆ, ಸ್ಟೇಟ್ಮೆಂಟ್ ಕೊಟ್ಟಿದ್ದಾರೆ, ಏನು ಸನ್ನಿವೇಶಗಳನ್ನ ದಯಮಾಡಿ ತೆಗೆದು ನೋಡಿ.
ಒಂದೊಂದು ಸಮಾಜವನ್ನು ಓಲೈಸ್ಕೊಳ್ಳಿಕ್ಕೆ, ಅವರುಗಳ ಮೇಲೆ ಪ್ರಭಾವ ಬೀರ್ಲಿಕ್ಕೇನು ಇತ್ತೀಚೆಗೆ ಬಹಳ ದೊಡ್ಡ ಮಟ್ಟದಲ್ಲಿ ಒಂದು ರೀತಿಯ ದ್ವೇಷದ ರಾಜಕಾರಣವನ್ನ ಮನಸ್ಸಿನಲ್ಲಿ ಬಿತ್ತರಿಸ್ತಕ್ಕಂಥದ್ದು ನಡೀತಾ ಇರೋದು ನೋಡ್ತಾ ಇದ್ದೇವೆ.
ನಡೆದಂಥ ಘಟನೆ ಆಗಬಾರ್ದಾಗಿತ್ತು, ಸಣ್ಣ ಪ್ರಮಾಣದಲ್ಲಿ ಪ್ರಾರಂಭ ಆಗಿ ಅದು ಅಂತ್ಯ ಆಗಿದೆ. ಆಕಸ್ಮಿಕವಾಗಿ ಅಲ್ಲಿ ಪ್ರೊಸೆಷನ್ ಹೋಗುವಾಗ ಯಾರೋ ಕಲ್ಲು ಹಾಕಿದ್ರು.
ಮೊದಲೇ ಸಿದ್ಧತೆ ಮಾಡದೇ ಇದ್ದಿದ್ರೆ ಕಲ್ಲು ತೂರಾಟ ನಡೀತು. ಎಲ್ಲಿದ್ ಕಲ್ಲಲ್ಲಿ? ಅಲ್ಲೇನೋ ಜಲ್ಲಿಗಿಲ್ಲಿ ಹಾಕಿದ್ರ ರಸ್ತೆನಲ್ಲಿ, ಎಲ್ಲಿಂದ ಬಂತು ಕಲ್ಲು, ಎಲ್ಲಿಂದ ಬಂತು ತಲವಾರು, ಎಲ್ಲಿಂದ ಬಂತು ಪೆಟ್ರೋಲ್ ನಿಮ್ಮ ಬಾಂಬ್ಗಳು?
ಕೇಂದ್ರ ಸಚಿವ ಕುಮಾರಸ್ವಾಮಿ ಸರ್ಕಾರದ ಮೇಲೆ ವಾಗ್ದಾಳಿ ಮಾಡಿದ್ದಕ್ಕೆ ಗೃಹ ಸಚಿವ ಪರಮೇಶ್ವರ್ ಸಿಟ್ಟಾದ್ರು. ಸುಮ್ಮನೆ ಎಲ್ಲದರಲ್ಲೂ ರಾಜಕೀಯ ಮಾಡಬೇಡಿ. ನಿರ್ಲಕ್ಷ್ಯ ತೋರಿದ ನಾಗಮಂಗಲ ಟೌನ್ ಠಾಣೆಯ ಪಿಐ ಅಶೋಕ್ ಕುಮಾರ್ ಅವರನ್ನ ಅಮಾನತು ಮಾಡಲಾಗಿದೆ. ಯಾರನ್ನೂ ರಕ್ಷಿಸಲ್ಲ ಅಂದ್ರು.
ಸ್ವಲ್ಪ ನೆಗ್ಲಿಜೆನ್ಸ್ ಕಾಣ್ತು ಅಂತ ಹೇಳಿ ಇನ್ಸ್ಪೆಕ್ಟರ್ನ ಸಸ್ಪೆಂಡ್ ಮಾಡಿದ್ದಾರೆ. DYSP ಮತ್ತು ಅವ್ರ ಮೇಲೆ ಎಲ್ಲ ತನಿಖೆ ನಡೀತಾ ಇದೆ. ಫ್ಯಾಕ್ಚುಯಲ್ಸ್ ಏನು ಅಂತ ಹೇಳಿ ಈಗಾಗಲೇ ಹಿರಿಯ ಅಧಿಕಾರಿಗಳು ಸೂಚನೆ ಕೊಟ್ಟಿದ್ದಾರೆ, ತನಿಖೆ ಮಾಡಿ ವರದಿ ಸಲ್ಲಿಸಿ ಅಂತೇಳಿ. ಅದು ವರದಿ ಬಂದ ಮೇಲೆ ಮುಂದೆ ಏನು ಕ್ರಮ ತಗೋಬೇಕು ತಗೊಳ್ತೀವಿ.
ರಾಜಕೀಯ ಏನಾದರೂ ಇರಲಿ, ನಾಗಮಂಗಲ ಗಲಭೆಯಲ್ಲಿ ಕೋಮು ದಳ್ಳೂರಿಯಲ್ಲಿ ಅಮಾಯಕರನ್ನು ಬಂಧಿಸಿದ್ದಾರೆ ಪೊಲೀಸರು. ಈ ಪ್ರಶ್ನೆ ಸಹಜವಾಗಿಯೇ ಉದ್ಭವಿಸಿದೆ. ಗಲಭೆಯ ಬಗ್ಗೆ ನ್ಯೂಸ್ 18ಗೆ ಮಂಡ್ಯ ಎಸ್ಪಿ ಮಲ್ಲಿಕಾರ್ಜುನ್ ಬಾಲದಂಡಿ ಆರೋಪಿಗಳ ಬಂಧನದ ವಿವರಣೆ ಕೊಟ್ಟರು.
ಯಾರು ಕಲ್ಲು ತೂರಾಟ ಮಾಡ್ತಾಯಿದ್ರು, ಬೆಂಕಿ ಹಚ್ತಾಯಿದ್ರು ಅಂಥವ್ರು ಒಂದು 15 ಜನನ ನಾವು ಆವಾಗ ಸೆಕ್ಯೂರ್ ಮಾಡಿದ್ವಿ. ಅದಾದ ನಂತರದಲ್ಲಿ ಎಲ್ಲ ವಿಡಿಯೋ ಮತ್ತು CCTVಯನ್ನು ನೋಡಿ ನಾವು ಪತ್ತೆ ಮಾಡಿದ್ವಿ. ನಾವು ಖುದ್ದಾಗಿಯೇ ಸಾಕಷ್ಟು ಜನರನ್ನು ಐಡೆಂಟಿಫೈ ಮಾಡಿದ್ವಿ. ನಮ್ಮ ಸ್ಥಳೀಯ ಅಧಿಕಾರಿಗಳು PSI ಇರ್ಬೋದು, CPIಗಳು ಇರ್ಬೋದು, ಅವರು ಇಲ್ಲಿ ಸಾಕಷ್ಟು ವರ್ಷಗಳ ಕಾಲ, ದಿನಗಳ ಕಾಲ ಕೆಲಸ ಮಾಡಿದವರು. ಅವರು ಸಹಿತ ಡೈರೆಕ್ಟಾಗಿ ಐಡೆಂಟಿಫೈ ಮಾಡಿದರು. ಅಂಥವ್ರನ್ನ ನಾವು ಅರೆಸ್ಟ್ ಮಾಡಿದ್ವಿ.
ನಾಗಮಂಗಲ ಗಲಭೆ ಪ್ರಕರಣ ಖಂಡಿಸಿ ರಾಜ್ಯದ ಅನೇಕ ಜಿಲ್ಲೆಗಳಲ್ಲಿ ಹಿಂದೂ ಪರ ಸಂಘಟನೆಗಳು ಪ್ರತಿಭಟನೆ ಮಾಡಿವೆ. ಬೆಂಗಳೂರಿನ ಟೌನ್ ಹಾಲ್ ಬಳಿ ಹಿಂದೂ ಪರ ಕಾರ್ಯಕರ್ತರು ಪ್ರತಿಭಟನೆಗೆ ಮುಂದಾದರು. ಪ್ರತಿಭಟನೆಗೆಂದು ತಂದಿದ್ದ ಗಣೇಶ ಮೂರ್ತಿ ಜೊತೆ ಕಾರ್ಯಕರ್ತರನ್ನು ಪೊಲೀಸರು ವಶಕ್ಕೆ ಪಡೆದರು. ಶಿವಮೊಗ್ಗದಲ್ಲಿ ವಿಶ್ವ ಹಿಂದೂ ಪರಿಷತ್ ಮತ್ತು ಬಜರಂಗ ದಳದವರು ಪ್ರತಿಭಟಿಸಿದ್ರು. ಏನೇ ಆಗ್ಲಿ, ನಾಗಮಂಗಲ ಈಗಲೂ ಬೂದಿ ಮುಚ್ಚಿದ ಕೆಂಡದಂತಿದೆ. ಸೂಕ್ಷ್ಮ ಪ್ರದೇಶಗಳಲ್ಲಿ ಪೊಲೀಸರು ಮಾರ್ಚ್ ಫಾಸ್ಟ್ ಮಾಡಿ ಬಾಲ ಬಿಚ್ಚದಂತೆ ಹದ್ದಿನ ಕಣ್ಣಿಟ್ಟಿದ್ದಾರೆ. ಬದ್ರಿ ಕೊಪ್ಪಲಿನಲ್ಲೂ ನಿಷೇಧಾಜ್ಞೆ ಮುಂದುವರೆದಿದೆ. ಸುನಿಲ್ ಜೊತೆ ಆನಂದ್, News 18 Mandya.
ಸಿಎಂ ಸಿದ್ದರಾಮಯ್ಯನವರ ನಿವಾಸ ಇವತ್ತು ಬೆಳಗ್ಗೆ ಇದ್ದಕ್ಕಿದ್ದಂತೆ ಬಹಳ ಚಟುವಟಿಕೆಯಿಂದ ಕೂಡಿತ್ತು. ಹಲವು ಸಚಿವರುಗಳು ಮುಖ್ಯಮಂತ್ರಿಯವರ ಮನೆಗೆ ಧಾವಿಸಿ ಬಂದಿದ್ದರು. ಉಪಮುಖ್ಯಮಂತ್ರಿ ಡಿ.ಕೆ. ಶಿವಕುಮಾರ್ ಅವರು ಅಮೆರಿಕದಲ್ಲಿರುವಂತಹ ಸಂದರ್ಭದಲ್ಲಿ ಮತ್ತು ಹೈಕೋರ್ಟ್ ತೀರ್ಪನ್ನು ಕಾಯ್ದಿರಿಸಿರುವಂತಹ ವೇಳೆಯಲ್ಲಿನೇ ಆಪ್ತ ಸಚಿವರ ಜೊತೆಗೆ ಸಿದ್ದರಾಮಯ್ಯನವರು ನಡೆಸಿರುವಂತಹ ಸಭೆ ಕುತೂಹಲ ಕೆರಳಿಸಿದೆ.
ಬಡವರ ವಿರೋಧಿಗಳು, ದಲಿತರ ವಿರೋಧಿಗಳು, ರೈತರ ವಿರೋಧಿಗಳು. ರಾಜಣ್ಣ ಹೇಳಿದ್ರು, ರೈತರ ಸಾಲ ಮನ್ನಾ ಮಾಡಿ ಅಂದ್ರೆ ದುಡ್ಡಿಲ್ಲ, ಹಣಕಾಸಿನ ಪರಿಸ್ಥಿತಿ ಹಾಳಾಗೋಯ್ತದೆ ಅಂತಂದ್ರು. 16 ಲಕ್ಷ ಕೋಟಿ ಕೈಗಾರಿಕೋದ್ಯಮಿಗಳ ಸಾಲವನ್ನ ಮನ್ನಾ ಮಾಡಿದ್ರು. ಹೇಳ್ಬೇಕು ನೀವೆಲ್ಲ ಇದನ್ನ ಸತ್ಯ ಹೇಳ್ರಿ, ಸುಳ್ಳು ಹೇಳಕ್ ಹೋಗ್ಬೇಡಿ. ಏನ್ ನಾನು ಇವನ್ನೆಲ್ಲ ಮಾಡ್ತಾ ಇದ್ದೀನಿ ಅಂತ ನನ್ನ ಹಿಡ್ಕ ಕಾಲು ಹಿಡ್ಕ ಜಗ್ಗದ್ದೇ ಜಗ್ಗದ್ದು ಜಗ್ಗದ್ದೇ ಜಗ್ಗದ್ದು ಸುಳ್ಳು ಆರೋಪಗಳನ್ನು ಮಾಡೋದು.
ಮುಖ್ಯಮಂತ್ರಿ ಸಿದ್ದರಾಮಯ್ಯನವರ ಕೋಪ ಇವತ್ತು ರಾಮನಗರದ ಮಾಗಡಿ ತಾಲೂಕಿನ ಅಭಿವೃದ್ಧಿ ಕಾರ್ಯಕ್ರಮದ ವೇದಿಕೆಯಲ್ಲೂ ಸ್ಫೋಟವಾಯಿತು. ನಾನು ಜನಪರ ಇದ್ದೀನಿ, ಬಡವರ ಪರ ಇದ್ದೀನಿ, ಅವರು ಶ್ರೀಮಂತರ ಪರವಿದ್ದಾರೆ, ಅದಕ್ಕೆ ಮೂಡಾ ಕೇಸ್ನಲ್ಲಿ ಸುಳ್ಳು ಆರೋಪ ಮಾಡಿ ನನ್ನನ್ನ ಜಗ್ಗಾಡ್ತಿದ್ದಾರೆ ಅಂತ ಹೇಳಿದ್ರು. ಅಷ್ಟಕ್ಕೆ ಸುಮ್ಮನಾಗದ ಸಿದ್ದು ನ್ಯಾಯ ಸಿಗತ್ತೆ, ಕೋರ್ಟ್ ಮೇಲೆ ನಂಬಿಕೆ ಇದೆ ಅಂತ ವೇದಿಕೆಯಲ್ಲೇ ಹೇಳಿದ್ರು.
ಕೋರ್ಟ್ನಲ್ಲಿ ತೀರ್ಪುಗಳ ಬಗ್ಗೆ ಗೌರವ ಇದೆ, ನ್ಯಾಯ ಸಿಗ್ತದೆ ಅಂತಕ್ಕಂಥ ವಿಶ್ವಾಸ ಇದೆ. ಏನು ತಪ್ಪು ಮಾಡಿಲ್ವಲ್ಲ? ನಾನು ತಪ್ಪು ಮಾಡಿಲ್ಲ, ಮಾಡೋದು ಇಲ್ಲ, ಮುಂದೆನೂ ಮಾಡಲ್ಲ. ನಾನು ಮಂತ್ರಿಯಾಗಿ 40 ವರ್ಷ ಆಯ್ತು, 40 ವರ್ಷ ಆಯ್ತು. ನಮ್ದು ಇಡೀ ಜೀವನ ತೆರೆದ ಪುಸ್ತಕ. ನಾನು ನಿಮ್ಮ ಮುಂದೆ ಹೇಳ್ತಾ ಇದ್ದೀನಿ ಬಹಳ ಸ್ಪಷ್ಟವಾಗಿ, ಯಾರು ಬೇಕಾದ್ರೂ ಕೂಡ ತೆಗೆದು ನೋಡ್ಕೋಬಹುದು.
ಮೂಡಾ ಕೇಸ್ನಲ್ಲಿ ನನ್ಗೆ ನ್ಯಾಯ ಸಿಗತ್ತೆ, ನಾನು ತಪ್ಪು ಮಾಡಿಲ್ಲ, ಮಾಡೋದು ಇಲ್ಲ ಅಂತಿದ್ದಾರೆ ಸಿದ್ದರಾಮಯ್ಯ. ಸರಿನೋ ತಪ್ಪು ಈಗಾಗಲೇ ಹೈಕೋರ್ಟ್ನಲ್ಲಿ ವಾದ ಪ್ರತಿವಾದ ಎಲ್ಲವೂ ಮುಗಿದಿದ್ದು ತೀರ್ಪನ್ನ ಹೈಕೋರ್ಟ್ ಕಾಯ್ದಿರಿಸಿದೆ. ಮುಖ್ಯಮಂತ್ರಿಗಳ ಪರ ತೀರ್ಪು ಬಂದ್ರೆ ಸಿಎಂ ಕುರ್ಚಿ ಸುಭದ್ರ. ಅಪ್ಪಿ ತಪ್ಪಿ ಸಿದ್ದರಾಮಯ್ಯ ವಿರುದ್ಧ ತೀರ್ಪು ಬಂದ್ರೆ ಮುಖ್ಯಮಂತ್ರಿ ಕುರ್ಚಿ ಏನಾಗುತ್ತೋ ಗೊತ್ತಿಲ್ಲ. ಏನಾಗಬಹುದು ಅನ್ನೋ ಕುತೂಹಲದಲ್ಲೇ ಇವತ್ತು ಸಿಎಂ ಸಿದ್ದರಾಮಯ್ಯನವರನ್ನ ಅನೇಕ ನಾಯಕರು ಭೇಟಿಯಾಗಿದ್ರು. ಇದರಲ್ಲಿ ಪ್ರಮುಖರು ಅಂದ್ರೆ ಸಿಎಂ ಕುರ್ಚಿ ರೇಸ್ನಲ್ಲಿರೋ ಸತೀಶ್ ಜಾರಕಿಹೊಳಿ, ಜಿ ಪರಮೇಶ್ವರ್, ಎಂಬಿ ಪಾಟೀಲ್ ಹಾಗೂ ಆರ್ವಿ ದೇಶಪಾಂಡೆ ಇದ್ರು. ಪ್ರಾಸಿಕ್ಯೂಷನ್ ಕುರಿತು ಹೈಕೋರ್ಟ್ನಲ್ಲಿ ವ್ಯತಿರಿಕ್ತವಾದಂತಹ ತೀರ್ಪು ಬಂದ್ರೆ ಮುಂದೆ ಏನ್ ಮಾಡುದು ಅಂತ ಆಪ್ತ ಸಚಿವರ ಜೊತೆ ಸಿಎಂ ಚರ್ಚಿಸಿದ್ರು. ಸಿಎಂ ಆಗೋ ರೇಸ್ನಲ್ಲಿರುವಂತಹ ಡಿಸಿಎಂ ಡಿಕೆ ಶಿವಕುಮಾರ್ ರಾಹುಲ್ ಗಾಂಧಿಯನ್ನ ಅಮೆರಿಕದಲ್ಲೇ ಭೇಟಿಯಾಗಿದ್ರು. ಇದರ ಬೆನ್ನಲ್ಲೇ ಸಿಎಂ ಮತ್ತು ಸಿಎಂ ರೇಸ್ನಲ್ಲಿರುವಂತಹ ಸಚಿವರು ಪ್ಲಾನ್ ಬಿ ಬಗ್ಗೆ ಸಮಾಲೋಚನೆ ನಡೆಸಿದ್ರು ಅಂತ ಗೊತ್ತಾಗಿದೆ.
ಮೂಡ ಹಗರಣದಲ್ಲಿ ಸಿದ್ದರಾಮಯ್ಯ ಕೈ ಚಳಕ, ನೀವೇ ಮೂಡ ಅಪರಾಧಿ ಅಂತ ಬಿಜೆಪಿ ಪೋಸ್ಟ್. ಈ ವಿಡಿಯೋ ನೋಡಿ, ಇದು ಬಿಜೆಪಿ ಪಕ್ಷ ತನ್ನ ಎಕ್ಸ್ ಖಾತೆಯಲ್ಲಿ ಹಾಕಿರೋದು. 5,000 ಕೋಟಿ ಮೂಡ ಹಗರಣದಲ್ಲಿ ಸಿಎಂ ಸಿದ್ದರಾಮಯ್ಯನವರ ಕೈಚಳಕ ಢಾಳವಾಗಿಯೇ ಇದೆ ಅಂತ ಎಕ್ಸ್ನಲ್ಲಿ ಬಿಜೆಪಿ 28 ಸೆಕೆಂಡ್ಗಳ ವಿಡಿಯೋ ಪೋಸ್ಟ್ ಮಾಡಿದೆ. ಏನೇ ಗಂಟಲು ಹರ್ಕೊಂಡ್ರು ನಾನು ಬಹಳ ಸಾಚ ಅಂತ ಬೀಗಿದ್ರು, ನೀವೇ ಮೂಡ ಅಪರಾಧಿ ಅಂತ ಬಿಜೆಪಿ ಸಿದ್ದರಾಮಯ್ಯನವರ ಕಾಲೆಳೆದಿದೆ. ಮೂಡ ಪ್ರಕರಣದ ತೀರ್ಪು ಮುಂದಿನ ವಾರದಲ್ಲಿ ಹೊರಬೀಳೋ ಸಾಧ್ಯತೆ ಇದೆ. ಹೈಕೋರ್ಟ್ ಯಾವಾಗ ಬೇಕಿದ್ರೂ ಕಾಯ್ದಿರಿಸಿದ ತೀರ್ಪನ್ನ ಹೇಳಬಹುದು. ಸೊ ರಾಜ್ಯ ರಾಜಕಾರಣದ ಹಾವು ಏಣಿಯ ಆಟ ಸದ್ಯಕ್ಕೆ ಹೈಕೋರ್ಟ್ ಆದೇಶದ ಮೇಲಿದೆ ಅನ್ನೋದಂತೂ ಸ್ಪಷ್ಟ. ರಾಮನಗರದಿಂದ ವೆಂಕಟೇಶ್ ಜೊತೆ ಚಿದಾನಂದ ಪಟೇಲ್, News18.
ಇನ್ನು ಬಿಜೆಪಿಯಲ್ಲಿ ಎದ್ದಿರುವಂತಹ ಬಂಡಾಯ ಇದೆಯಲ್ಲ, ಅದನ್ನು ಯಾವುದೇ ರೀತಿಯಲ್ಲಿ ಪ್ಯಾಚ್ ವರ್ಕ್ ಮೂಲಕ ಕೂಡ ಅದನ್ನು ಶಮನ ಮಾಡೋದಕ್ಕೆ ಆದಂಗೆ ಕಾಣ್ತಾ ಇಲ್ಲ. RSS ಪ್ರಮುಖ ನಾಯಕರುಗಳು ಹಾಗೆಯೇ ಬಿಜೆಪಿಯ ರಾಷ್ಟ್ರೀಯ ಸಂಘಟನಾ ಪ್ರಧಾನ ಕಾರ್ಯದರ್ಶಿಯವರು ಬಂದು ಕಿವಿ ಹಿಂಡಿ ಹೇಳಿದರೂ ಕೂಡ ಬಂಡಾಯ ದೂರವಾಗಿಲ್ಲ. ನಿನ್ನೆಯಷ್ಟೇ ಒಗ್ಗಟ್ಟಿನ ಮಂತ್ರವನ್ನೆಲ್ಲ ಹೇಳ್ತಾ ಇದ್ರು. ಆದರೆ ಇವತ್ತು ಇವರ ನಡುವಿರುವಂತಹ ಬಿಕ್ಕಟ್ಟು ಬಟಾ ಬಯಲಾಗಿದೆ. ಗವರ್ನರ್ ಅವರನ್ನ ಭೇಟಿಯಾಗಿ ತಮ್ಮ ಬಿಕ್ಕಟ್ಟು ಇನ್ನೂ ಹಾಗೆ ಇದೆ ಅನ್ನೋದನ್ನು ತೋರಿಸ್ಕೊಟ್ಟಿದೆ ಯತ್ನಾಳ್ ಆ್ಯಂಡ್ ಟೀಮ್. ಅದರ ಬಗ್ಗೆ ವರದಿಯನ್ನು ನಿಮಗೆ ತೋರಿಸ್ತೀನಿ.
ಆರ್ಎಸ್ಎಸ್ ಸಂಧಾನ ಬಳಿಕವೂ ಬಿಜೆಪಿಯಲ್ಲಿ ಕಾಣದ ಒಗ್ಗಟ್ಟು. ಯತ್ನಾಳ್ ಟೀಮ್ನಿಂದ ಮತ್ತೆ ಭಿನ್ನ ಹೋರಾಟಕ್ಕೆ ಸಿದ್ಧತೆ.
ನೀ ಭಾಜಪ ಅಂತ ನಮ್ಮದು ಒಂದು ಗುಂಪಿದೆ. ಪಕ್ಷಕ್ಕೆ ನಿಷ್ಠೆ, ದೇಶಕ್ಕೆ ನಿಷ್ಠೆ, ಸನಾತನ ಹಿಂದೂ ಧರ್ಮಕ್ಕೆ ನಿಷ್ಠೆ. ನೋಡ್ರಿ, ಪಕ್ಷದ ನಿರ್ಣಯಕ್ಕೆ ನಾವು ಎಲ್ಲರೂ ಬದ್ಧಾಗಬೇಕು, ತಲೆಬಾಗಬೇಕು. ನಮ್ಮ ಭಾವನೆಗಳನ್ನ ಕೇಳುವಂಥ ಒಂದು ವೇದಿಕೆ ನಿರ್ಮಾಣ ಆಯಿತು. ನಮ್ಗೆ ಭಾಳ ಸಂತೋಷ ಆಗಿದೆ. ಎಲ್ಲನೂ ಒಂದು ಒಳ್ಳೆ ವಾತಾವರಣದಲ್ಲಿ ಚರ್ಚೆ ಆಗಿದೆ. 4-4.5 ಗಂಟೆ.
ನಿನ್ನೆ ತಾನೇ ಸಂಘ ಪರಿವಾರದ ನಾಯಕರು ಕಿವಿ ಹಿಂಡಿ ಕಳಿಸಿದಾಗ ಯತ್ನಾಳ್ ಸಾಹೇಬ್ರು ಕೊಟ್ಟ ಹೇಳಿಕೆ ಇದು. ಆದ್ರೆ ರಾಜ್ಯದ ಬಿಜೆಪಿಯಲ್ಲಿ ಬಣ ಬಡಿದಾಟಕ್ಕೆ ಬ್ರೇಕ್ ಬಿದ್ದಿಲ್ಲ. ನಿನ್ನೆ ಬ್ರೇಕ್ ಹಾಕುವ ಕೆಲಸವನ್ನು ಆರ್ಎಸ್ಎಸ್ ನಾಯಕರು ಮಾಡಿದ್ರು. ಆದ್ರೆ ಯಾರು ಏನೇ ಹೇಳಿದ್ರೂ ಬಿಜೆಪಿ ಅತೃಪ್ತ ನಾಯಕರು ಬಂಡಾಯದ ಬಾವುಟ ಕೆಳಗಿಳಿಸಲ್ಲ ಅಂತ ಹಠಕ್ಕೆ ಬಿದ್ದಿದ್ದಾರೆ. ರಾಜ್ಯಾಧ್ಯಕ್ಷ ಬಿವೈ ವಿಜಯೇಂದ್ರ ಹಾಗೂ ವಿಪಕ್ಷ ನಾಯಕ ಆರ್ ಅಶೋಕ್ಗೆ ಸೆಡ್ಡು ಹೊಡೆದಿದ್ದಾರೆ. ಹಾಗಾಗಿನೇ ಇವತ್ತು ವಿಜಯೇಂದ್ರ ಅಶೋಕ್ರನ್ನ ಬಿಟ್ಟು ಬಸನಗೌಡ ಪಾಟೀಲ್ ಯತ್ನಾಳ್, ರಮೇಶ್ ಜಾರಕಿಹೊಳಿ, ಅರವಿಂದ್ ಲಿಂಬಾವಳಿ ರಾಜ್ಯಪಾಲರನ್ನ ಭೇಟಿ ಮಾಡಿದ್ರು. 20ಕ್ಕೂ ಹೆಚ್ಚು ನಾಯಕರು ಗವರ್ನರ್ ಭೇಟಿಯಾಗಿ ಸರ್ಕಾರದ ವಿರುದ್ಧ ದೂರು ನೀಡಿದ್ದಾರೆ. ವಾಲ್ಮೀಕಿ ಅಭಿವೃದ್ಧಿ ನಿಗಮದ ಹಣದಲ್ಲಿ ರಾಯಚೂರು ಹಾಗೂ ಬಳ್ಳಾರಿ ಚುನಾವಣೆಗೆ ಹಣ ಬಳಸಿದ್ದಾರೆ, ಕ್ರಮ ಜರುಗಿಸಿ ಅಂತ ದೂರು ಕೊಟ್ಟರು.
ವಾಲ್ಮೀಕಿ ಹಗರಣದಲ್ಲಿ ರಾಜ್ಯಪಾಲರನ್ನ ಭೇಟಿ ಮಾಡಿದ್ದೇ ವಿಜಯೇಂದ್ರ ಬಣಕ್ಕೆ ತಿರುಗೇಟು ನೀಡಲು ಅನ್ನೋದು ಬಿಜೆಪಿ ಒಳಗಿನ ಸದ್ದು. ಆದರೆ ಗವರ್ನರ್ ಭೇಟಿ ಬಳಿಕ ನಮ್ಮಲ್ಲಿ ಯಾವುದೇ ಭಿನ್ನಮತ ಇಲ್ಲ, ಪೂರ್ವ ನಿಗದಿಯಂತೆ ರಾಜ್ಯಪಾಲರ ಭೇಟಿ ಮಾಡಿದ್ವಿ, ಭ್ರಷ್ಟ ಕಾಂಗ್ರೆಸ್ ವಿರುದ್ಧ ದೂರು ನೀಡಿದ್ದೇವೆ ಅಂದ್ರು ಯತ್ನಾಳ್, ಅರವಿಂದ್ ಲಿಂಬಾವಳಿ.
ಇದು ಮೊದಲ ಪೂರ್ವ ನಿಗದಿತ ಆಗಿತ್ತು. ಇದು ರಾಜ್ಯಪಾಲರ ಅಪಾಯಿಂಟ್ಮೆಂಟು ಮೊದಲು ನಾವು ಫಿಕ್ಸ್ ಆಗಿತ್ತು. ನಿನ್ನೆ ಏನು ಸಭೆ ನಡೀತಲ್ಲ, ನಡೆದ ಮ್ಯಾಗ ಏನು ಪಕ್ಷದ ಹೈಕಮಾಂಡು ಏನು ನಿರ್ಣಯ ಮಾಡ್ತದೆ ಅದಕ್ಕೆ ಬದ್ಧ ಇರ್ತೀವಿ ಅಂತ ನಾವು ನಿನ್ನೆ ಹೇಳಿದ್ದೀವಿ. ಆದರೆ ರಾಜ್ಯಪಾಲರು ಮೊದಲು ಅಪಾಯಿಂಟ್ಮೆಂಟ್ ತೊಗೊಂಡಿದ್ರೆ ಇದು ಇವತ್ತು ಬಂದಿದ್ದೀವಿ. ಇದಕ್ಕೇನು ಗೊಂದಲ ಇಲ್ಲ, ಯಾವುದೇ ಭಿನ್ನಮತ ಇಲ್ಲ, ಯಾವುದೇ ರೀತಿ ನಾಯಕತ್ವದ ಪ್ರಶ್ನೆಯಲ್ಲಿ ಉದ್ಭವ ಆಗೋದಿಲ್ಲ.
ಒಪ್ಪಿಗೆ ಕೊಟ್ಟಿದ್ದಾರೆ. ಇದೇ ನೇತೃತ್ವ ಜೊತೆಗೆ ಇನ್ಯಾರು ಬರ್ತಾರೆ ಎಲ್ಲರನ್ನೂ ಸೇರಿಸ್ಕೊಂಡು ಪಾದಯಾತ್ರೆ ಬಗ್ಗೆ ಕೇಂದ್ರ ನೇತೃತ್ವ ತೀರ್ಮಾನ ಕೈಗೊಳ್ಳುತ್ತೆ. ಈ ವಾಲ್ಮೀಕಿ ನಿಗಮದ ಏನು ದುರುಪಯೋಗ ಆಗಿದೆ, ಈ ವಿಷಯವನ್ನು ಕೋರ್ಟಲ್ಲಿ ಕೂಡ ನಾವು ಚಾಲೆಂಜ್ ಮಾಡ್ತೀವಿ. ಎಲ್ಲ ನೇತೃತ್ವ, ಬಿಜೆಪಿ ನೇತೃತ್ವ.
ನಿನ್ನೆ ಬಿಜೆಪಿ ರಾಜ್ಯಾಧ್ಯಕ್ಷ ವಿಜಯೇಂದ್ರ ಟೀಮ್ ಹಾಗೂ ಬಸನಗೌಡ ಪಾಟೀಲ್ ಯತ್ನಾಳ್ ಟೀಮ್ನ ಕರೆಸಿ ಆರ್ಎಸ್ಎಸ್ ಮುಖಂಡ ಮುಕುಂದ್ ಬುದ್ಧಿವಾದ ಹೇಳಿ ಒಗ್ಗಟ್ಟಿನಿಂದ ಹೋಗುವಂತೆ ಸೂಚಿಸಿದ್ರು. ಆದ್ರೂ ಇಬ್ಬರೂ ವಿರೋಧ ಪಕ್ಷಗಳ ನಾಯಕರನ್ನು ಬಿಟ್ಟು ತಾವೇ ಬಂದು ದೂರು ಕೊಟ್ಟಿದ್ದಾರೆ. ಅಲ್ಲಿಗೆ ನಿನ್ನೆ ಆರ್ಎಸ್ಎಸ್ ನಾಯಕರು ನಡೆಸಿದ ಸಂಧಾನ ಸಭೆಯೂ ವಿಫಲವಾಗಿದೆ. ಇದಕ್ಕೆ ಕಾರಣ ಬಂಡೆದ್ದವರ ಬೇಡಿಕೆಗಳು. ಉತ್ತರ ಕರ್ನಾಟಕಕ್ಕೆ ಅನ್ಯಾಯ ಪದೇ ಪದೇ ಆಗ್ತಾನೇ ಇದೆ. ಅಪ್ಪ ಮಗ ಮತ್ತು ಅವರ ಆಪ್ತರಿಗೆ ಪಕ್ಷದಲ್ಲಿ ಹೆಚ್ಚು ಮನ್ನಣೆ ಕೊಡ್ತೀರಾ? ಕಾಂಗ್ರೆಸ್ ಜೊತೆ ಅಪ್ಪ ಮಗ ಹೊಂದಾಣಿಕೆಯೇ ಪಕ್ಷಕ್ಕೆ ಹಿನ್ನಡೆಯಾಗಿತ್ತು. ರಾಜ್ಯ ಬಿಜೆಪಿಯಲ್ಲಿ ನಾಯಕತ್ವ ಬದಲಾವಣೆ ಆಗ್ಲೇಬೇಕು. ರಾಜ್ಯಾಧ್ಯಕ್ಷರನ್ನ ಬದಲಿಸಿ ಉತ್ತರ ಕರ್ನಾಟಕಕ್ಕೆ ಸ್ಥಾನ ಕೊಡಿ, ಇಲ್ಲಾಂದ್ರೆ ವಿಪಕ್ಷ ನಾಯಕ ಸ್ಥಾನವನ್ನಾದ್ರೂ ಉತ್ತರಕ್ಕೆ ಕೊಡಿ. ಮೈಸೂರು ಪಾದಯಾತ್ರೆಗೂ ನಮ್ಮನ್ನ ಪರಿಗಣಿಸದೇ ಹೋದ್ರು. ವಾಲ್ಮೀಕಿ ಪಾದಯಾತ್ರೆ ಮಾಡ್ತೀವಿ, ವರಿಷ್ಠರಿಂದ ಒಪ್ಪಿಗೆ ಕೊಡಿಸಿ ಅಂತ ಸಂಘ ಪರಿವಾರದ ನಾಯಕರ ಎದುರು ಹೇಳಿಕೆ ನೀಡಿದ್ದಾರಂತೆ. ಬಂಡಿದ್ದ ನಾಯಕರಿಗೆ ವಿಜಯೇಂದ್ರ ಹಾಗೂ ಯಡಿಯೂರಪ್ಪ ನಾಯಕತ್ವ ಕುಗ್ಗಿಸಬೇಕು ಅನ್ನೋದೇ ಮೊದಲ ಅಜೆಂಡಾ. ಸೊ ಈ ಅಜೆಂಡಾ ನಿಜಕ್ಕೂ ಈಡೇರುತ್ತಾ? ವರಿಷ್ಠರು ಇದಕ್ಕೆ ಅವಕಾಶ ಕೊಡ್ತಾರಾ? ಇದೇ ಸದ್ಯಕ್ಕಿರೋ ಯಕ್ಷ ಪ್ರಶ್ನೆ. Krishna GV, political bureau, News 18.
Ballari ಜೈಲಲ್ಲಿದ್ದುಕೊಂಡೇನೆ ಅಸಭ್ಯ ವರ್ತನೆಯನ್ನ ತೋರಿ ತನ್ನ ವ್ಯಕ್ತಿತ್ವ ಎಂಥದ್ದು ಅನ್ನೋದನ್ನೇ ತಾನೇ ಬಟಾಬೈಲು ಮಾಡ್ಕೊಂಡಿರುವಂತಹ ದರ್ಶನ್ಗೆ ಈಗ ನೆಮ್ಮದಿ ಹಾಳಾಗಿ ಹೋಗಿದೆಯಂತೆ. ನನಗೆ ಬಳ್ಳಾರಿ ಜೈಲು ಸಾಕಾಗಿದೆ, ಹೀಗಾಗಿ ನನ್ನನ್ನು ಬೇರೆ ಕಡೆಗೆ ಶಿಫ್ಟ್ ಮಾಡಿಕೊಡಿ ಅಂತ ಗೋಗರಿಯೋದಕ್ಕೆ ಶುರುವಾಗಿದೆ. ಇದರ ಮಧ್ಯೆ ಸೆಪ್ಟೆಂಬರ್ 17ರವರೆಗೂ ಕೂಡ ದರ್ಶನ್ ಮತ್ತು ದರ್ಶನ್ನ ಪಟಾಲಂನ ನ್ಯಾಯಾಂಗ ಬಂಧನ ವಿಸ್ತರಣೆ ಮಾಡಿ ಕೋರ್ಟ್ ಆದೇಶಿಸಿದೆ.
ಮೂರು ಬಿಟ್ಟೋರು ಊರಿಗೆ ದೊಡ್ಡೋರು ಅನ್ನೋ ಮಾತಿದೆ. ಅಂಥದ್ದೇ ಕ್ಯಾಟಗರಿಗೆ ಸೇರ್ತಾನೆ ಈ ದುರ್ಬುದ್ಧಿ ದಾಸ. ಬಳ್ಳಾರಿ ಜೈಲಲ್ಲಿ ಬಂಡಬಾಳು ಬಾಳುತ್ತಿದ್ರೂ ಗಾಂಚಾಲಿ ಮಾತ್ರ ಕಮ್ಮಿಯಾಗಿಲ್ಲ. ಮೈತುಂಬ ದುರಹಂಕಾರವನ್ನೇ ತುಂಬಿಕೊಂಡು ಅನ್ನ ತಿನ್ನೋ ಕೈಗೆ ರಕ್ತ ಮೆತ್ಕೊಂಡಿದ್ದಲ್ದೆ ಅದೇ ಕೈಯಿಂದ ಮಾನಗೇಡಿ ಸನ್ನೆ ಮಾಡಿ ಎಡಸೊಕ್ಕು ಬೇರೆ ತೋರಿಸಿ ಸದ್ದು ಮಾಡಿದ್ದಾಯ್ತು. ಈಗ ಅದಕ್ಕೆ ಸಬೂಬು ಸಮರ್ಥನೆಗಳನ್ನ ಬೇರೆ ಕೊಡ್ತಿದ್ದಾನಂತೆ ಕಾಟೇರ. ಹೊರಗೆ ಪೊರ್ಕಿ, ಒಳಗೆ ಸ್ವಾಮಿ, ನಾನೇನೂ ಮಾಡಿಲ್ಲ ಅಂತ ಸಬೂಬು. ಕಾಮಿ ಥರ ಮಾಡಿ ಸ್ವಾಮಿ ಥರ ಕೂತ್ಕೊಂಡ ಅನ್ನೋ ಮಾತನ್ನ ಇಂಥವರನ್ನೇ ನೋಡಿಯೇ ಹೇಳಿರಬೇಕು. ಹೊರಗೆ ತೋರಬಾರ್ದ ದುರ್ಬುದ್ಧಿ ತೋರಿದ ದಾಸ ಜೈಲಾಧಿಕಾರಿಗಳು ಪ್ರಶ್ನೆ ಮಾಡಿದಾಗ ನಾನೇನೂ ಮಾಡೇ ಇಲ್ಲ ಅಂತಿದ್ದಾನಂತೆ. ನಾನು ಏನು ಮಾಡಿದ್ರೂ ತಪ್ಪಾ ಅಂತ ಪ್ರಶ್ನೆ ಮಾಡಿದ್ದಾನಂತೆ. ಕಾಟೇರನಿಗೆ ಸಾಕಾಯ್ತಂತೆ ಬಳ್ಳಾರಿ ಜೈಲು. ಪರಪ್ಪನ ಅಗ್ರಹಾರದಲ್ಲಿ ಉಂಡಾಡಿ ಗುಂಡನಂತಿದ್ದ ದಾಸನಿಗೆ ಬಳ್ಳಾರಿಯಲ್ಲಿ ನಿಜವಾದ ಜೈಲಿನ ದರ್ಶನವಾಗಿದೆ. ನನಗೆ ಬಳ್ಳಾರಿ ಜೈಲೇ ಬೇಡಪ್ಪ ಅಂತ ಕಂಗಾಲಾಗಿದ್ದಾನೆ. ನನ್ನ ಬೇರೆ ಜೈಲಿಗೆ ಶಿಫ್ಟ್ ಮಾಡಿ ಅಂತ ಅಂಗಲಾಚುತ್ತಿದ್ದಾನಂತೆ. ಜೈಲಾಧಿಕಾರಿಗಳ ಬಳಿ ದಾಸ ಇನ್ನೂ ಏನೇನ್ ಕೇಳ್ಕೊಂಡಿದ್ದಾನೆ ಅಂತ ನೋಡಿದ್ರೆ, ಬಳ್ಳಾರಿ ಜೈಲಿನಲ್ಲಿ ನನಗೆ ಕನಿಷ್ಠ ಸೌಲಭ್ಯ ಕೊಡ್ತಿಲ್ಲ, ಇದುವರೆಗೆ ನನಗೆ ಟಿವಿ ಕೂಡ ಕೊಡ್ತಿಲ್ಲ, ಮಾಧ್ಯಮದವರು ಗೇಟ್ ಮುಂದೆ ಇರ್ತಾರೆ, ನನಗೆ ವಿಟಮಿನ್ ಮಾತ್ರೆಗಳನ್ನ ಕೊಡ್ತಿಲ್ಲ, ಬೆಂಗಳೂರು ಜೈಲಿನಲ್ಲಿ ಮಾತ್ರೆ ಕೊಡುತ್ತಿದ್ರು, ಆದ್ರೆ ಇಲ್ಲಿ ಕೊಡ್ತಿಲ್ಲ, ಕಾಡಿ ಬೇಡಿದ ಮೇಲೆ ಸರ್ಜಿಕಲ್ ಚೇರ್ ಕೊಟ್ಟಿದ್ದಾರೆ, ಹೀಗಾಗಿ ಬೇರೆ ಜೈಲ್ಗೆ ಶಿಫ್ಟ್ ಮಾಡುವಂತೆ ಮನವಿ ಮಾಡಿದ್ದಾನಂತೆ ಡೆವಿಲ್. ಇನ್ನೂ ಒಂದು ವಾರ ಬೇಲ್ ಬಗ್ಗೆ ಮಾತೂ ಇಲ್ಲ. ಸೆಪ್ಟೆಂಬರ್ 17ರವರೆಗೆ ಡೆವಿಲ್ ನ್ಯಾಯಾಂಗ ಬಂಧನ ವಿಸ್ತರಣೆ. ಈಗಾಗಲೇ ರೇಣುಕಾಸ್ವಾಮಿ ಕೊಲೆ ಕೇಸ್ನಲ್ಲಿ ಚಾರ್ಜ್ ಶೀಟ್ ಸಲ್ಲಿಕೆಯಾಗಿದ್ದು ಎಲ್ಲ ಆರೋಪಿಗಳಿಗೆ ಕಾಪಿ ನೀಡಲಾಗಿದೆ. ಆದರೆ ಜಾಮೀನು ಸಲ್ಲಿಕೆ ಮಾಡಲು ಬೇಕಾದ ಸರ್ಟಿಫೈಡ್ ಕಾಪಿ ಇನ್ನೂ ಸಿಕ್ಕಿಲ್ಲ. ಇದರ ಜೊತೆಗೆ ಟೆಕ್ನಿಕಲ್ ಎವಿಡೆನ್ಸ್ ಸಹ ಸಿಕ್ಕಿಲ್ಲ. ಹೀಗಾಗಿ ಇದೇ ತಿಂಗಳ 17ರವರೆಗೂ ಡಿ ಗ್ಯಾಂಗ್ಗೆ ನ್ಯಾಯಾಂಗ ಅವಧಿ ವಿಸ್ತರಣೆ ಮಾಡಿ 24ನೇ ಎಸಿಎಂಎಂ ಕೋರ್ಟ್ ಆದೇಶಿಸಿದೆ. ಸರ್ಟಿಫೈಡ್ ಕಾಪಿ ಹಾಗೂ ಟೆಕ್ನಿಕಲ್ ಎವಿಡೆನ್ಸ್ ಒಂದು ವಾರದಲ್ಲಿ ಕೊಡೋದಾಗಿ ಕೋರ್ಟ್ ಹೇಳಿದೆ. ಇತ್ತ ಆರೋಪಿಗಳ ಪರ ವಕೀಲರು ಆದಷ್ಟು ಬೇಗ ಕೊಡುವಂತೆ ಕೋರ್ಟ್ಗೆ ಮನವಿ ಮಾಡಿದ್ದಾರೆ. ಇತ್ತ ಸೆಷನ್ಸ್ ಕೋರ್ಟ್ನಲ್ಲಿ ಜಾಮೀನು ಅರ್ಜಿ ವಜಾಗೊಂಡಿದ್ದ ಕಾರಣ A1 Pavithra Gowda high court ಮೊರೆ ಹೋಗಿದ್ರು. ಆದ್ರಿವತ್ತು ದಿಢೀರಂತ ಪವಿತ್ರಾ ಪರ ವಕೀಲರಾದ ಟಾಮಿ ಸೆಬಾಸ್ಟಿಯನ್ ಅರ್ಜಿ ವಾಪಸ್ ಪಡೆದುಕೊಂಡಿದ್ದಾರೆ. ಬಹುತೇಕ ಸೆಪ್ಟೆಂಬರ್ 1ರಂದು ಸೆಷನ್ಸ್ ಕೋರ್ಟ್ಗೆ ಪ್ರಕರಣ ವರ್ಗಾವಣೆಯಾಗಲಿದ್ದು ಅವತ್ತೇ ಜಾಮೀನು ಅರ್ಜಿ ಸಲ್ಲಿಸುವ ಸಾಧ್ಯತೆ ಇದೆ. ದಾಸನಿಗೆ ರಾಜಾತಿಥ್ಯ, 6 ವಾರ್ಡರ್ ಟ್ರಾನ್ಸ್ಫರ್.
ಕೊಲೆ ಆರೋಪ ಹೊತ್ತು ಜೈಲು ಸೇರಿದ್ರು ಐನಾತಿ ರೌಡಿ ಶೀಟರ್ಗಳ ಜೊತೆ ಪರಪ್ಪನ ಅಗ್ರಹಾರವನ್ನೇ ಐಷಾರಾಮಿ ಅಡ್ಡಾ ಮಾಡಿಕೊಂಡಿದ್ದ ಕಾಟೇರ. ಈ ಪ್ರಕರಣ ಸಂಬಂಧ ಪರಪ್ಪನ ಅಗ್ರಹಾರ ಜೈಲಿನ 6 ವಾರ್ಡರ್ಗಳನ್ನ ಟ್ರಾನ್ಸ್ಫರ್ ಮಾಡಲಾಗಿದೆ. ಶಿವಾನಂದ ಧನ್ಪಾಲ್, ಶಿವ ಲಮಾಣಿ, ನೂರಲಿ ಹುಸೇನ್ ಸಾಬ್, ಸಚಿನ್ ಯಲಿಗಾರ್, ಸುನಿಲ್ ವೈ ಆಡಿನವರ್ ಟ್ರಾನ್ಸ್ಫರ್ ಮಾಡಿ ಆದೇಶಿಸಲಾಗಿದೆ. ಒಟ್ಟಾರೆ ಮಾಡಬಾರದ ಪಾಪ ಮಾಡಿ ಜೈಲಿಗೆ ಹೋದ್ರು ಅಯ್ಯೋ ಪಾಪ ಅನ್ನೋ ದುರಾಭಿಮಾನಿಗಳು ಒಂದ್ ಕಡೆಯಾದ್ರೆ, ನಾನು ಮಾಡಿದ್ದೇ ಸರಿ ಅನ್ನೋ ದುರಹಂಕಾರಿಯ ಆಟಾಟೋಪ ಇನ್ನೊಂದ್ ಕಡೆ. ಇಂಥವರೆಲ್ಲ ಅದ್ ಹೇಗ್ ಸಮಾಜಕ್ಕೆ ಮಾದರಿ ಆಗ್ತಾರೋ ಆ ದೇವರೇ ಬಲ್ಲ. Manjunath N, crime bureau, News18, Bengaluru.
Delhi ಮುಖ್ಯಮಂತ್ರಿ ಅರವಿಂದ್ ಕೇಜ್ರಿವಾಲ್ಗೆ ಕಡೆಗೂ ಸುಪ್ರೀಂ ಕೋರ್ಟ್ ಷರತ್ತುಬದ್ಧ ಜಾಮೀನನ್ನು ಮಂಜೂರು ಮಾಡಿದೆ. 156 ದಿನಗಳ ಕಾಲ ತಿಹಾರ್ ಜೈಲಿನಲ್ಲಿ ಕಂಬಿ ಎಣಿಸಿದಂತಹ ಕೇಜ್ರಿವಾಲ್ ರಿಲೀಸ್ ಆಗಿದ್ದಾರೆ. ಹೊರಗೆ ಬರ್ತಾ ಇದ್ದಂತೆಯೇ ಕೇಂದ್ರ ಸರ್ಕಾರವನ್ನ ಆಮ್ ಆದ್ಮಿ ಪಾರ್ಟಿ ಟಾರ್ಗೆಟ್ ಮಾಡಿದೆ.
ದೆಹಲಿ ಅಬಕಾರಿ ನೀತಿ ಹಗರಣದಲ್ಲಿ ದೆಹಲಿ ಸಿಎಂ ಅರವಿಂದ್ ಕೇಜ್ರಿವಾಲ್ಗೆ ಸುಪ್ರೀಂ ಕೋರ್ಟ್ ಜಾಮೀನು ಭಾಗ್ಯ ನೀಡಿದೆ. ನ್ಯಾಯಮೂರ್ತಿಗಳಾದ ಸೂರ್ಯಕಾಂತ್ ಹಾಗೂ ಉಜ್ವಲ್ ಭುಯಾನ್ ಅವರ ಪೀಠ 10 ಲಕ್ಷ ರೂಪಾಯಿ ಬಾಂಡ್ ಮತ್ತು ಇಬ್ಬರು ಶ್ಯೂರಿಟಿಗಳ ಆಧಾರದಲ್ಲಿ ಕೇಜ್ರಿವಾಲ್ಗೆ ಜಾಮೀನು ಮಂಜೂರು ಮಾಡಿತು. ಬೇಲಾದೇಶ ಹೊರಬೀಳ್ತಿದ್ದಂತೆ ಕೋರ್ಟ್ ಹೊರಗೂ ಮತ್ತು ಎಎಪಿ ಕಚೇರಿ ಬಳಿ ಪಕ್ಷದ ನಾಯಕರು, ಬೆಂಬಲಿಗರು ಹಾಗೂ ಕಾರ್ಯಕರ್ತರ ಸಂಭ್ರಮ ಮುಗಿಲು ಮುಟ್ಟಿತ್ತು. ಕೇಜ್ರಿವಾಲ್ ಜೈಲಿಂದ ಹೊರಬರ್ತಿದ್ದಂತೆ ಅದ್ದೂರಿಯಾಗಿ ಸ್ವಾಗತ ಕೋರಿ ಮೆರವಣಿಗೆ ಮೂಲಕ ಪಕ್ಷದ ಕಚೇರಿಗೆ ಕರೆದೊಯ್ದರು.
आज मैं आपको कहना चाहता हूं, मैं जेल से बाहर आया हूं, मेरे हौसले 100 गुना ज्यादा बढ़ गए हैं, मेरी ताकत 100 गुना ज्यादा बढ़ गई है। इनकी जेल की मोटी मोटी दीवारें, इनकी जेल की सलाखें केजरीवाल के हौसले को कमजोर नहीं कर सकती।
ಜಾಮೀನು ತೀರ್ಪಿನ ವೇಳೆ ಸುಪ್ರೀಂ ಕೋರ್ಟ್ ಸಿಬಿಐ ನಡೆಗೆ ಅಸಮಾಧಾನ ವ್ಯಕ್ತಪಡಿಸಿದೆ. ಸುದೀರ್ಘ ಸೆರೆವಾಸ ಸ್ವಾತಂತ್ರ್ಯದ ಹರಣಕ್ಕೆ ಸಮಾನವಾಗಿದೆ. ಹಾಗಾಗಿ ಕೂಡಲೇ ಕೇಜ್ರಿವಾಲ್ರನ್ನ ರಿಲೀಸ್ ಮಾಡುವಂತೆ ಆದೇಶ ಮಾಡಿದೆ. ಜೈಲಿಂದ ರಿಲೀಸ್ ಆದ ಕೇಜ್ರಿವಾಲ್ಗೂ ಹಲವು ಷರತ್ತುಗಳನ್ನ ಸರ್ವೋಚ್ಚ ನ್ಯಾಯಾಲಯ ವಿಧಿಸಿದೆ. ದೆಹಲಿ ಅಬಕಾರಿ ನೀತಿ ಹಗರಣ ಪ್ರಕರಣ ಸಂಬಂಧ ಸಾರ್ವಜನಿಕ ಹೇಳಿಕೆ ನೀಡುವಂತಿಲ್ಲ. ವಿನಾಯಿತಿ ಲಭಿಸದ ಹೊರತು ಕೆಳ ನ್ಯಾಯಾಲಯದ ವಿಚಾರಣೆಗೆ ಗೈರಾಗುವಂತಿಲ್ಲ. ಮುಖ್ಯಮಂತ್ರಿ ಕಚೇರಿ ಅಥವಾ ದೆಹಲಿ ಸಚಿವಾಲಯಕ್ಕೆ ಭೇಟಿ ನೀಡುವಂತಿಲ್ಲ. ಅಲ್ಲದೆ ಸರ್ಕಾರದ ಅಧಿಕೃತ ಕಡತಗಳಿಗೆ ಸಹಿ ಹಾಕುವಂತಿಲ್ಲ. ಅನಿವಾರ್ಯ ಬಿದ್ದರೆ ಲೆಫ್ಟಿನೆಂಟ್ ಗವರ್ನರ್ ಅನುಮತಿ ಪಡೆದು ಸಹಿ ಹಾಕಬೇಕು ಅಂತ ಸುಪ್ರೀಂಕೋರ್ಟ್ ಷರತ್ತು ವಿಧಿಸಿದೆ. ಕೋರ್ಟ್ನಿಂದ ಎಎಪಿ ಕಚೇರಿವರೆಗಿನ ರಸ್ತೆಯಲ್ಲಿ ಕೇಜ್ರಿವಾಲ್ ಸ್ವಾಗತದ ಬ್ಯಾನರ್ಗಳು, ಪೋಸ್ಟರ್ಗಳು ರಾರಾಜಿಸಿದ್ವು. ಕೇಜ್ರಿವಾಲ್ ನಿವಾಸ, ಆಪ್ ಕಚೇರಿ ಬಳಿ ಸಂಭ್ರಮ ಮುಗಿಲು ಮುಟ್ಟಿತ್ತು. ಕೇಜ್ರಿವಾಲ್ ಪತ್ನಿ ಸುನೀತಾ ಕೇಜ್ರಿವಾಲ್, ಮನೀಶ್ ಸಿಸೋಡಿಯಾ, ಅತಿಶಿ ಮತ್ತು ಸಂಜಯ್ ಸಿಂಗ್ ಸೇರಿದಂತೆ ಹಲವು ನಾಯಕರು ಸಿಹಿ ಹಂಚಿದ್ರು. ಅರವಿಂದ್ ಕೇಜ್ರಿವಾಲ್ಗೆ ನೈತಿಕತೆ ಇದ್ರೆ ಕೂಡಲೇ ರಾಜೀನಾಮೆ ಕೊಡ್ಲಿ ಅಂತ ದೆಹಲಿ ಬಿಜೆಪಿ ಮುಖ್ಯಸ್ಥ ವೀರೇಂದ್ರ ಸಚ್ದೇವ್ ಆಗ್ರಹಿಸಿದ್ರು.
ಅಂದಹಾಗೆ ಮಾರ್ಚ್ 21ರಂದು ಕೇಜ್ರಿವಾಲ್ರನ್ನ ಇಡಿ ಬಂಧಿಸಿ ತಿಹಾರ್ ಜೈಲಿಗೆ ಕಳುಹಿಸಿತ್ತು. ಬಳಿಕ ಸಿಬಿಐ ಕೂಡ ಭ್ರಷ್ಟಾಚಾರ ಆರೋಪದಲ್ಲಿ ವಶಕ್ಕೆ ಪಡೆದು ವಿಚಾರಣೆ ನಡೆಸಿತ್ತು. ಒಟ್ಟು 177 ದಿನಗಳ ಜೈಲುವಾಸದಲ್ಲಿ 21 ದಿನ ದೆಹಲಿ ಚುನಾವಣೆಗಾಗಿ ಪೆರೋಲ್ನಿಂದ ಹೊರಬಂದಿದ್ದು ಬಿಟ್ರೆ 156 ದಿನ ಅರವಿಂದ್ ಕೇಜ್ರಿವಾಲ್ ತಿಹಾರ್ ಜೈಲಲ್ಲೇ ಜೀವನ ಕಳೆದಿದ್ದು ಇತಿಹಾಸ. Bureau report, News18.
ಈಗ ರಾಜ್ಯ, ದೇಶ, ವಿದೇಶಗಳ ಮತ್ತಷ್ಟು ಪ್ರಮುಖ ಸುದ್ದಿಗಳನ್ನು ಕ್ವಿಕ್ ಆಗಿ ನೋಡೋಣ.
ರಾಜ್ಯದಲ್ಲಿ ಮತ್ತೆ ಹಾಲಿನ ದರ ಹೆಚ್ಚಳದ ಬಗ್ಗೆ CM siddaramaiah ಸುಳಿವು ನೀಡಿದ್ದಾರೆ. ಮಾಗಡಿಯಲ್ಲಿ ಮಾತನಾಡಿದ ಸಿಎಂ, ರೈತರೆಲ್ಲರೂ ಕೂಡ ನನ್ನ ಪರವಾಗಿರಿ, ಕೆಎಂಎಫ್ನವರ ಹತ್ರ ಮಾತನಾಡಿ ಹಾಲಿನ ದರ ಹೆಚ್ಚಿಸಿ ಆ ಹಣವನ್ನು ನಿಮಗೆ ಕೊಡಿಸ್ತೀನಿ ಅಂತ ಭರವಸೆ ಕೊಟ್ಟಿದ್ದಾರೆ. ಮಾಜಿ ಸಂಸದ ಪ್ರಜ್ವಲ್ ರೇವಣ್ಣ ವಿರುದ್ಧ ಮೂರನೇ ಚಾರ್ಜ್ ಶೀಟ್ ಸಲ್ಲಿಕೆಯಾಗಿದೆ. ಎಸ್ಐಟಿ ಅಧಿಕಾರಿಗಳು 42ನೇ ಎಸಿಎಂಎಂ ಕೋರ್ಟ್ಗೆ 1691 ಪುಟಗಳ ಚಾರ್ಜ್ ಶೀಟ್ ಸಲ್ಲಿಸಿದ್ದು, 120 ಸಾಕ್ಷಿಗಳ ಹೇಳಿಕೆ ದಾಖಲಿಸಲಾಗಿದೆ. ಶಿಗ್ಗಾಂವಿ ಕ್ಷೇತ್ರದ ಉಪಚುನಾವಣೆಯ ಕಾವು ಜೋರಾಗಿದೆ. ಸಂಸದ ಬಸವರಾಜ ಬೊಮ್ಮಾಯಿ ನಿವಾಸದಲ್ಲಿ ಬಿಜೆಪಿಯ ಸಭೆ ನಡೆದಿದೆ. 60ಕ್ಕೂ ಹೆಚ್ಚು ಟಿಕೆಟ್ ಆಕಾಂಕ್ಷಿಗಳು ಸಭೆಯಲ್ಲಿ ಭಾಗಿಯಾಗಿ ಟಿಕೆಟ್ಗಾಗಿ ಅರ್ಜಿಯನ್ನ ಸಲ್ಲಿಸಿದ್ದಾರೆ. ಉದ್ಯಮಿ ಗೌತಮ್ ಅದಾನಿ ಕುರಿತಂತೆ ಹಿಂಡನ್ಬರ್ಗ್ ಮತ್ತೊಂದು ವರದಿಯನ್ನ ಬಿಡುಗಡೆ ಮಾಡಿದೆ. ಗೌತಮ್ ಅದಾನಿಗೆ ಸೇರಿದ 5 ಸ್ವಿಸ್ ಬ್ಯಾಂಕ್ ಖಾತೆಯನ್ನ ಮತ್ತು ಅದರಲ್ಲಿದ್ದ ಸುಮಾರು $310 ಮಿಲಿಯನ್ ಹಣವನ್ನ ಫ್ರೀಸ್ ಮಾಡಲಾಗಿದೆ ಅಂತ ಹೇಳಿದೆ.
ಇದಾಗಿತ್ತು ಇವತ್ತಿನ ಸೂಪರ್ ಪ್ರೈಮೇಟ್ 9. ಈಗ ಒಳನೋಟ ವಿಶೇಷ ಕಾರ್ಯಕ್ರಮ ಪ್ರಸಾರವಾಗುತ್ತೆ, ನೋಡ್ತಾ ಇರಿ News18 Kannada.
ನಮಸ್ಕಾರ. ಒಂದು ಸ್ಫೋಟಕ ಸುದ್ದಿ. ಆ ಸ್ಫೋಟಕ ಸುದ್ದಿಯ ಹಿಂದಿರುತ್ತೆ ಒಂದು ನಿಗೂಢ ಸತ್ಯ. ಆ ನಿಗೂಢ ಸತ್ಯವನ್ನ ಬೆನ್ನತ್ತಿದಾಗ ಸಿಗೋದೇ ಅಸಲಿ ಸತ್ಯ. ಅಂಥ ಸತ್ಯ ಶೋಧನೆಯ ವಿಶೇಷ.